Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಸಿದ್ಧಾರ್ಥ್ ಹೇಳಿದಂತೆ ಎಲ್ಲರೂ ಮೊದಲು ಹೊರಟಿದ್ದು ದೇವಸ್ಥಾನಕ್ಕೆ. ದೊಡ್ಡ ಬೆಟ್ಟದ ಮೇಲಿರುವ ಶಿವನ ದೇವಸ್ಥಾನ ಅದು. ಬೆಟ್ಟದ ಕೆಳಗೆ ಬಂದು ನಿಂತರು ಎಲ್ಲರೂ. ಸಿದ್ದು, ಇಲ್ಲಿ ಎಲ್ಲಿದೆ ದೇವಸ್ಥಾನ? ಕೇಳಿದಳು ಜಾಹ್ನವಿ ಬೈಕಿನಿಂದ ಕೆಳಗಿಳಿದು ಅತ್ತಿತ್ತ ನೋಡುತ್ತಾ. ದೇವಸ್ಥಾನ ಅಲ್ಲಿ ಮೇಲಿದೆ ಎಂದು ಬೆಟ್ಟದ ತುದಿಯತ್ತ ಕೈ ತೋರಿಸಿದವ, ನಾವು ಈ ಬೆಟ್ಟನ ಹತ್ತಿ ಹೋಗ್ಬೇಕು ಎಂದ. ಏನು, ಬೆಟ್ಟ ಹತ್ತಿ ಹೋಗ್ಬೇಕಾ? ಕೇಳಿದಳು ಮುಖ ಚಿಕ್ಕದು ಮಾಡಿ. ಮೈ ಬೆವರಿಳಿಸುವ ಕೆಲಸಗಳು ಆಗುವುದಿಲ್ಲ ಅವಳಿಂದ. ಹಾಂ ಅತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲಿಂದ ಊರು, ಬನ್ನಿ ನೋಡೋಣ ಎಂದ ಆಕಾಂಕ್ಷ ಅಚ್ಯುತ್ ಜೊತೆ ಮುಂದೆ ನಡೆದಳು ಮೆಟ್ಟಿಲು ಹತ್ತಲು. ಸಿದ್ದು, ನನಗೆ ಬೋರಿಂಗ್ ಅನ್ನಿಸ್ತಿದೆ ಇದೆಲ್ಲ, ಬೇಸರ ತೋರಿದಳು ಹುಡುಗಿ ಗಂಡನ ಮೊಗ ನೋಡುತ್ತಾ. ಬೋರಿಂಗ್ ಅನ್ನಿಸ್ತಿದ್ಯಾ ಯಾಕೆ ಜಾಹ್ನವಿ? ಕೇಳಿದವನಿಗೆ ಅವಳ ಬೇಸರ ಸಹಿಸಲಾಗದು. ತಾನೇ ಇಷ್ಟಪಟ್ಟು ಕರೆತಂದಿದ್ದನಲ್ಲವೇ ಅವಳನ್ನು, ಅವಳೇ ಖುಷಿಯಾಗಿರದಿದ್ದರೆ ಹೇಗೆ? ನೋಡೋಕೆ ಏನಿದೆ ಇಲ್ಲಿ? ಈಗ ಕರ್ಕೊಂಡು ಬಂದಿದ್ದೀನಲ್ಲ ದೇವಸ್ಥಾನಕ್ಕೆ, ಬೆಟ್ಟದ ಮೇಲಿಂದ ನೋಡೋಕೆ ತುಂಬ ಚೆನ್ನಾಗಿದೆ ಜಾಹ್ನವಿ, ಖಂಡಿತ ನಿನಗೆ ಇಷ್ಟ ಆಗುತ್ತೆ. ಇವತ್ತು ಈ ದೇವಸ್ಥಾನ, ಬೆಟ್ಟ ನೋಡೋಣ, ನಾಳೆ ಇಲ್ಲೇ ಹತ್ತಿರದಲ್ಲಿ ಫಾಲ್ಸ್ ಇದೆ, ಅಲ್ಲಿಗೆ ಹೋಗೋಣ ಎಂದ. ಹಾಂ, ಫಾಲ್ಸ್ ಆದರೆ ಓಕೆ, ಇವತ್ತೇ ಹೋಗಬಹುದಿತ್ತು ಅಲ್ವಾ ಅಲ್ಲಿಗೆ? ಮಗುವಂತೆ ಕೇಳಿದವಳ ಮಾತಿಗೆ ನಕ್ಕ ಸಿದ್ದು. ಅವನ ನಗು ನೋಡಿ ಪೆಚ್ಚು ಮೋರೆ ಹಾಕಿದಳು. ಜಾಹ್ನವಿ, ಈಗ ಸಂಜೆ ಆಗ್ತಾ ಬಂತು, ಇಷ್ಟೊತ್ತಿಗೆ ಹೋದರೆ ಅಲ್ಲಿ ಕತ್ಲಾಗಿರುತ್ತೆ, ಅದಕ್ಕೆ ನಾಳೆ ಬೆಳಗ್ಗೆ ಹೋಗೋಣ ಎಂದವ ಅವಳ ಕೈ ಹಿಡಿದ. ಇಷ್ಟು ದೊಡ್ಡ ಬೆಟ್ಟ ಹತ್ತಬೇಕಾ, ಕಾಲು ನೋಯುತ್ತೆ ಸಿದ್ದು ಎಂದಳು ಮುದ್ದಾಗಿ. ಬೆಳಗ್ಗೆ ನೀನು ಎಲ್ಲಿಗೆ ಕರ್ಕೊಂಡು ಹೋದರೂ ಇಷ್ಟನೇ ಸಿದ್ದು ಅಂತ ಹೇಳಿದೆ, ಈಗ ನೋಡಿದ್ರೆ ಈ ಹಳ್ಳಿಗೆ ಕರ್ಕೊಂಡು ಬಂದಿದ್ದೀನಿ ಅಂತ ಬೇಸರ ಮಾಡ್ಕೊಂಡಿದ್ದೀಯಾ ಮಾತಿಗೆ ಕೇಳುತ್ತಾ ಅವಳ ಜೊತೆ ಮುಂದೆ ಹೆಜ್ಜೆ ಹಾಕಿದ. ಹಾಂ ಇಷ್ಟನೇ, ನಾನು ಅಂದ್ಕೊಂಡಿದ್ದೆ ನೀನು ಎಲ್ಲಿಗಾದರೂ ನೇಚರ್ ನೋಡೋದಕ್ಕೆ ಫಾಲ್ಸ್ ಇರೋ ಹತ್ರ ಅಥವಾ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗ್ತೀಯಾ ಅಂತ, ಆದರೆ ನೀನು ಎನ್ನುತ್ತಾ ಬೆಟ್ಟ ಹತ್ತಲು ಶುರು ಮಾಡಿದಳು ಅವನ ಜೊತೆಯೇ. ಹಳ್ಳಿಗಿಂತ ನೇಚರ್ ಬೇಕಾ ನಿನಗೆ? ಮೇಲೆ ಹೋದ್ಮೇಲೆ ನೀನು ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗಿ ಕಾಣುತ್ತೆ ನೇಚರ್, ಬಾ ನೋಡುವಂತೆ ಎಂದವ ವೇಗವಾಗಿ ಮೆಟ್ಟಿಲು ಹತ್ತಿದ. ಜಾಹ್ನವಿ ಮಾತನಾಡದೆ ಅವನ ಜೊತೆಯೇ ಮೆಟ್ಟಿಲು ಹತ್ತಿದಳು. ಇದ್ದ ನೂರಾರು ಮೆಟ್ಟಿಲುಗಳಲ್ಲಿ ಅರ್ಧ ಮೆಟ್ಟಿಲು ಹತ್ತುತ್ತಿದ್ದಂತೆಯೇ ಅವಳಿಗೆ ಸುಸ್ತಾಗಿ ಹೋಯಿತು. ಕುಳಿತು ಬಿಟ್ಟಳು ಮೆಟ್ಟಿಲಲ್ಲಿ ಮುಖ ಇಳಿಸಿಕೊಂಡು. ಸಿದ್ದು ಅವಳ ಜೊತೆಯೇ ನಿಂತ.
ಅಚ್ಯುತ್ ಮತ್ತು ಆಕಾಂಕ್ಷ ಆಗಲೇ ಮುಂದೆ ನಡೆದಿದ್ದರು. ಸುಸ್ತಾಯ್ತಾ ಜಾಹ್ನವಿ? ಕೇಳಿದ ಸಿದ್ದು ಅವಳನ್ನೇ ನೋಡುತ್ತಾ. ಹಾ ಸಿದ್ದು, ನಾನು ಯಾವತ್ತೂ ಇಷ್ಟೊಂದು ದೊಡ್ಡ ಬೆಟ್ಟ ಹತ್ತಿಲ್ಲ ಎಂದಳು. ಬತ್ತಿದ ಅವಳ ಮೊಗ ನೋಡಿದ ಸಿದ್ದು ಪಕ್ಕದಲ್ಲಿ ಕುಳಿತು ಅವಳ ಹಣೆಯ ಮೇಲಿನ ಬೆವರೊರೆಸಿದ. ದಿಟ್ಟಿಸಿದಳು ಜಾಹ್ನವಿ ಅವನನ್ನೇ. ಸಾರಿ ಜಾಹ್ನವಿ, ನಿನಗೆ ಖುಷಿ ಆಗುತ್ತೆ ಅಂತ ನಾನು ಇಲ್ಲಿಗೆ ಕರ್ಕೊಂಡು ಬಂದೆ. ಆದರೆ ನಿನಗೆ ಹೀಗೆ ಬೇಸರ ಆಗುತ್ತೆ, ಸುಸ್ತಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಎಂದ ಅವಳ ಸುಸ್ತಾದ ಮೊಗ ನೋಡಿ. ಪಿಚ್ಚೆನಿಸಿತವನಿಗೆ ಅವಳನ್ನು ನೋಡಿ. ಆದರೆ ಅವನ ಕ್ಷಮೆ ಅವಳ ಮನಕ್ಕೆ ಇಷ್ಟವಾಗಲಿಲ್ಲ. ತನಗಾಗಿ ಅವ ಸೋಲುವುದನ್ನು ಅವಳ ಮನ ಒಪ್ಪದು. ನನಗೋಸ್ಕರ ಇವನು ಇಷ್ಟೆಲ್ಲ ಮಾಡುವಾಗ ನಾನೊಬ್ಬಳು ಬೇಸರ ಅಂದ್ಕೊಂಡು ಇವನಿಗೂ ಬೇಸರ ಮಾಡ್ತಿದ್ದೀನಿ ಎಂದು ಮನದಲ್ಲೇ ಎಂದುಕೊಂಡವಳು, ನೀನು ಸಾರಿ ಕೇಳಬೇಡ ಸಿದ್ದು, ನಾನು ಇದನ್ನೆಲ್ಲ ಅನುಭವಿಸಬೇಕು. ನೀನು ನನ್ನ ಖುಷಿಗೋಸ್ಕರ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀಯಾ, it's okay, ಬಾ ಹೋಗೋಣ ಎನ್ನುತ್ತಾ ಮೇಲೆದ್ದಳು. ವಾಪಸ್ ಹೋಗೋಣವಾ, ನಿನಗೆ ತುಂಬ ಸುಸ್ತಾಗುತ್ತೆ ಕೇಳಿದ ಒಮ್ಮೆ ಅವಳಿಗಾಗಿ. ಅವಳಿನ್ನೂ ಸುಸ್ತಾದರೆ ಎಲ್ಲಿ ಹುಷಾರು ತಪ್ಪುವಳೋ ಎನ್ನಿಸಿತವನಿಗೆ. ಇಂಥದ್ದಕ್ಕೆಲ್ಲ ಅವಳು ಬೇಗ ಹೊಂದಿಕೊಳ್ಳುವವಳಲ್ಲ ಎಂದು ತಿಳಿದದ್ದೇ. ಬೇಡ, ನಿನಗೋಸ್ಕರ ನಾನು ಬೇಸರ ಎಲ್ಲ ಮರೀತೀನಿ, ಈ ಬೆಟ್ಟನೂ ಹತ್ತೀನಿ ಬಾ ಎಂದು ಅವನ ಕೈ ಹಿಡಿದಳು. ಅವ ಮುಗುಳ್ನಕ್ಕ ಅವಳನ್ನೊಮ್ಮೆ ನೋಡಿ. ನಡಿ ಬೆಟ್ಟ ಹತ್ತೋಣ ಎಂದು ಮುಂದೆ ಹೆಜ್ಜೆ ಇಟ್ಟವಳು ಅವನ ಜೊತೆ ಪಟಪಟನೆ ಮೆಟ್ಟಿಲು ಹತ್ತಿದಳು. ಅರ್ಧ ಗಂಟೆಯೇ ಬೇಕಾಯಿತವರಿಗೆ ಆ ಮೆಟ್ಟಿಲುಗಳನ್ನು ಹತ್ತಲು. ಇವರಿಬ್ಬರೂ ಕೊನೆಯ ಮೆಟ್ಟಿಲುಗಳನ್ನು ಹತ್ತಿ ಬಂದಾಗ ಅಚ್ಯುತ್ ಮತ್ತು ಆಕಾಂಕ್ಷ ಆಗಲೇ ದೇವರ ದರ್ಶನ ಮಾಡಿ ಕುಳಿತಿದ್ದರು. ಜಾಹ್ನವಿಗೆ ಆಗಲೇ ಸಣ್ಣಗೆ ಕಾಲು ನೋವು ಶುರುವಾಗಿತ್ತು. ಆದರೂ ತೋರಿಸಿಕೊಳ್ಳದೆ ಅವನ ಜೊತೆ ಒಳನಡೆದು ದೇವರ ದರ್ಶನ ಮಾಡಿ ಹೊರಬಂದಳು. ನಿನಗೆ ಸುಸ್ತಾಗಿದೆ ಜಾಹ್ನವಿ, ಅಲ್ಲಿ ಎಳ್ನೀರು ಸಿಗುತ್ತೆ ಬಾ ಕುಡಿಯುವಂತೆ ಎಂದ ಸಿದ್ದು ತನ್ನ ಮಾವನ ಮಕ್ಕಳ ಜೊತೆ ನಡೆದ ಮುಂದೆ. ನಾಲ್ಕು ಜನ ಒಟ್ಟಿಗೆ ಕುಳಿತು ಎಳನೀರು ಕುಡಿದರು. ಸುತ್ತಲೂ ಇದ್ದ ಕಲ್ಲು ಬೆಟ್ಟಗಳನ್ನೇ ನೋಡುತ್ತಾ ಕುಳಿತ ಜಾಹ್ನವಿಗೆ ಆಗ ಸ್ವಲ್ಪ ದಣಿವಾರಿತು. ಈಗ ಸುಸ್ತು ಕಡಿಮೆ ಆಯ್ತಾ ಅತ್ತೆ ನಿಮಗೆ? ಕೇಳಿದಳು ಆಕಾಂಕ್ಷ. ಸ್ವಲ್ಪ ಎಂದಳು. ಈಗ ಅಲ್ಲಿ ನಿಂತ್ಕೊಂಡು ನಮ್ಮೂರನ್ನು ನೋಡಿ ನೀವು, ಆಗ ನಿಮ್ಮ ಸುಸ್ತು ಮಾಯ ಆಗುತ್ತೆ ಎಂದು ಜಾಹ್ನವಿಯ ಕೈ ಹಿಡಿದು ನಡೆದಳು ಮುಂದೆ. ಸಿದ್ದು ಅವರ ಹಿಂದೆಯೇ ನಡೆದ. ಬೆಟ್ಟದ ತುದಿಗೆ ಹೋಗಿ ನಿಂತಾಗ ಜಾಹ್ನವಿಯ ಕಣ್ಣರಳಿದವು. ಸುತ್ತಲೂ ಕಾಣುತ್ತಿರುವ ಹಸಿರು, ತಂಪಾದ ಗಾಳಿ, ಅಲ್ಲೆಲ್ಲೋ ಬೆಟ್ಟದ ಮಧ್ಯೆ ಹರಿಯುತ್ತಿರುವ ಚಿಕ್ಕದಾಗಿ ಕಾಣುವ ಝರಿ, ಬಾನಲ್ಲಿ ಹಾರುವ ಪಕ್ಷಿಗಳು ಎಲ್ಲವೂ ಅವಳಿಗೆ ಸುಂದರವಾಗಿ ಕಂಡಿತು. ಸಿದ್ದು ಹೇಳಿದಂತೆ ಅವಳಂದುಕೊಂಡಿದ್ದಕ್ಕಿಂತ ಸುಂದರವಾಗಿತ್ತು ಆ ಊರು, ಆ ನಿಸರ್ಗ.
ತಿರುಗಿ ಸಿದ್ದುನತ್ತ ನೋಡಿದವಳು ತುಂಬಾ ಚೆನ್ನಾಗಿದೆ ಸಿದ್ದು ಈ ನೇಚರ್ ಎಂದಳು ಖುಷಿಯಿಂದ. ಆಗ ಅವಳ ಮೊಗದಲ್ಲಿನ ನಗು ಕಂಡು ನಿಟ್ಟುಸಿರು ಬಿಟ್ಟವ ನಾನು ಹೇಳಿರಲಿಲ್ವಾ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ, ನೋಡು ಅಲ್ಲಿ ಕಾಣ್ತಿದೆ ಫಾಲ್ಸ್, ಅಲ್ಲಿಗೆ ನಾಳೆ ಹೋಗೋಣ ಎಂದ ದೂರದಲ್ಲಿ ಕಾಣುತ್ತಿದ್ದ ಫಾಲ್ಸ್ ತೋರಿಸುತ್ತಾ. ಅವನ ತೋಳು ಹಿಡಿದು ನಿಂತ ಜಾಹ್ನವಿ ತುಂಬಾ ಚೆನ್ನಾಗಿದೆ ಎಂದಳು. ಅಷ್ಟೊಂದು ಚಂದದ ವಾತಾವರಣವೇ ಬೇಕಿತ್ತವಳಿಗೆ. ಅವಳು ಬಯಸಿದ್ದು ಕೂಡ ಅದನ್ನೇ. ನಿನಗೆ ಇನ್ನೊಂದು ತೋರಿಸ್ತೀನಿ ಇರು ಎಂದು ಅವಳಿಂದ ಕೈ ಬಿಡಿಸಿಕೊಂಡು ಬಾಯಿಯತ್ತ ಕೈ ಇಟ್ಟುಕೊಂಡವ ಜಾಹ್ನವಿ ಎಂದು ಜೋರಾಗಿ ಕೂಗಿದ. ಆ ಸುಂದರ ವಾತಾವರಣದಲ್ಲಿ ಅವ ಕೂಗಿದ ಅವಳ ಹೆಸರು ಪ್ರತಿಧ್ವನಿಸಿತು ತಕ್ಷಣ. ಖುಷಿ ಅರಳಿತು ಜಾಹ್ನವಿಯ ಮೊಗದಲ್ಲಿ. ವಾವ್ ಸೂಪರ್ ಸಿದ್ದು ಎಂದವಳೇ ತಾನು ಸಿದ್ಧಾರ್ಥ್ ಎಂದು ಕೂಗಿದಳು ಜೋರಾಗಿ. ಅವಳ ಧ್ವನಿಯಲ್ಲಿ ಅವನ ಹೆಸರು ಪ್ರತಿಧ್ವನಿಸಿತು. ನಾವು ಚಿಕ್ಕವರಿದ್ದಾಗಿಂದನೂ ಇಲ್ಲಿಗೆ ಬರ್ತೀವಿ ಅತ್ತೆ, ತುಂಬಾ ಖುಷಿ ಅನ್ಸುತ್ತೆ ಈ ಜಾಗ ಎಂದ ಅಚ್ಯುತ್. ಹಾಂ, ನನಗೂ ಇಷ್ಟೊತ್ತಿನವರೆಗೂ ಇದ್ದಿದ್ದ ಬೇಸರ ಎಲ್ಲ ಹೋಯ್ತು, ತುಂಬ ಖುಷಿ ಆಯಿತು ಎಂದವಳು ಸಿದ್ದುನ ಕೈ ಹಿಡಿದು ನಿಧಾನವಾಗಿ ಓಡುತ್ತಾ ಬೆಟ್ಟದ ಮೇಲೆ ಓಡಾಡಿದಳು, ಕುಣಿದಾಡಿದಳು. ಇಬ್ಬರೂ ಒಟ್ಟಿಗೆ ನಿಂತ್ಕೊಳ್ಳಿ, ಫೋಟೋ ತೆಗಿತೀನಿ ಆಕಾಂಕ್ಷ ಎಂದಾಗ ಜಾಹ್ನವಿ ಸಿದ್ದುನ ತೋಳಿಗಂಟಿ ನಿಂತಳು. ಅವಳ ಮೊಗದಲ್ಲಿನ ಖುಷಿ ಸಿದ್ದುನ ಖುಷಿಗೆ ಕಾರಣವಾಗಿತ್ತು ಅಂದು. ನಾಲ್ಕೂ ಜನ ಅಲ್ಲಿಯೇ ಗಂಟೆ ಕಳೆದರು. ಜಾಹ್ನವಿ ಮತ್ತೆ ಮತ್ತೆ ಎಲ್ಲರ ಹೆಸರನ್ನು ಕೂಗುತ್ತಾ ಆ ಪ್ರತಿಧ್ವನಿಸುವ ಖುಷಿಯನ್ನು ಅನುಭವಿಸಿದಳು. ಕುಮುದಾಳ ಹೆಸರನ್ನು ಕೂಗಲು ಮರೆಯಲಿಲ್ಲ ಹುಡುಗಿ. ಸೂರ್ಯ ಮುಳುಗಿ ಕತ್ತಲಾಗುವ ಹೊತ್ತಿಗೆ ಎಲ್ಲರೂ ಬೆಟ್ಟದಿಂದ ಇಳಿದರು. ಬೆಟ್ಟ ಹತ್ತುವಾಗ ಇದ್ದ ಬೇಸರ ಇಳಿಯುವಾಗ ಜಾಹ್ನವಿಯ ಮೊಗದಲ್ಲಿ ಇರಲಿಲ್ಲ. ಅಲ್ಲಿಯೇ ಇದ್ದ ಟೀ ಅಂಗಡಿಗಳಲ್ಲಿ ಬಜ್ಜಿ ತಿಂದು ಟೀ ಕುಡಿದು ಮನೆಯ ದಾರಿ ಹಿಡಿದರು. ಮನೆಗೆ ಬಂದ ನಂತರ ಜಾಹ್ನವಿ ಎಲ್ಲರ ಜೊತೆ ಖುಷಿಯಿಂದ ಬೆರೆತಳು. ನೀನು ಎಲ್ಲಿಗೆ ಕರ್ಕೊಂಡು ಹೋದರೂ ಇಷ್ಟ ಸಿದ್ದು ಎಂದು ಅವಳಾಡಿದ ಮಾತಿಗೆ ತಕ್ಕಂತೆ ಇರಬೇಕೆಂದು ಹುಡುಗಿ ಬೇಸರ ಮರೆತು ಸಿದ್ಧಾರ್ಥನಿಗೋಸ್ಕರ ಖುಷಿಯಿಂದ ಸಮಯ ಕಳೆದಳು. ಅಜ್ಜಿ ಹೇಳಿದ ಹಳೆಯ ಕಾಲದ ಕತೆಗಳನ್ನು ಆಸಕ್ತಿಯಿಂದ ಕೇಳಿದಳು. ನಿರ್ಮಲಾರವರು ಮಾಡಿದ ಅಡುಗೆಯನ್ನು ಬಾಯಿ ಚಪ್ಪರಿಸಿ ತಿಂದಳು. ಹರೀಶ್ ಮತ್ತು ಭಾಗ್ಯರವರಿಗೆ ಕರೆ ಮಾಡಿ ನಡೆದಿದ್ದ ಎಲ್ಲವನ್ನೂ ಒಪ್ಪಿಸಿದಳು. ಖುಷಿಯಿಂದ ಕ್ಷಣಗಳನ್ನು ಅನುಭವಿಸಿದವಳಿಗೆ ಮಲಗುವ ವೇಳೆಗೆ ಹೆಚ್ಚಾದ ಕಾಲು ನೋವನ್ನು ಖುಷಿಯಿಂದ ಅನುಭವಿಸಲಾದೀತೆ?
ಮಲಗಲೆಂದು ಕೋಣೆಗೆ ಬಂದಾಗ ಕಣ್ಮುಚ್ಚಿ ನಿದ್ದೆಗೆ ಜಾರಿದ್ದಳಾದರೂ ಕಾಲು ನೋವಿಗೆ ನಿದ್ದೆ ಮಾಡಲಾಗುತ್ತಿಲ್ಲ. ಕಾಲು ನೋಯುತ್ತೆ, ಎಣ್ಣೆ ಹಚ್ತೀನಿ ಬಾ ಜಾಹ್ನವಿ ಎಂದಿದ್ದರು ನಿರ್ಮಲಾ ಆಗಲೇ ಊಟಕ್ಕೆ ಕುಳಿತಾಗ. ಇವಳೇ ಬೇಡವೆಂದು ನಿರಾಕರಿಸಿದ್ದಳು. ಅವರ ಮಾತು ಕೇಳಬೇಕಿತ್ತು ಎನ್ನಿಸಿತ್ತು ಈಗ. ಪಕ್ಕದಲ್ಲಿ ಮಲಗಿದ್ದ ಗಂಡನನ್ನು ನೋಡಿದಳು. ಅವ ಆಗತಾನೇ ನಿದ್ದೆಗೆ ಜಾರಿದ್ದ. ಮಲಗಿದಾನೆ, ಆದ್ರೆ ಇವನನ್ನ ಎಬ್ಬಿಸದೆ ಬೇರೆ ದಾರಿ ಇಲ್ಲ ನನಗೆ ಎಂದುಕೊಂಡವಳು ಸಿದ್ದು, ಸಿದ್ದು ಕರೆದಳು ಅವನ ತೋಳು ಹಿಡಿದು. ಅವಳ ಧ್ವನಿಗೆ ತಕ್ಷಣ ಕಣ್ತೆರೆದವ ಏನಾಯ್ತು ಜಾಹ್ನವಿ ಎಂದು ಮೇಲೆದ್ದು ಕುಳಿತ ತಕ್ಷಣ. ತುಂಬಾ ಕಾಲು ನೋಯ್ತಿದೆ ಸಿದ್ದು ಎಂದು ರಾಗ ಎಳೆದಳು. ಅದಕ್ಕೇ ಆಗ್ಲೇ ಅತ್ತೆ ಹೇಳಿದ್ದು ಕಾಲಿಗೆ ಎಣ್ಣೆ ಹಚ್ಚಿಸ್ಕೊ ಅಂತ ಎಂದವ ಆಕಳಿಸಿದ. ಈಗ ಏನು ಮಾಡ್ತೀಯೋ ಗೊತ್ತಿಲ್ಲ, ನನಗೆ ತುಂಬಾ ಕಾಲು ನೋಯ್ತಿದೆ, ಈ ನೋವನ್ನ ಕಡಿಮೆ ಮಾಡು ಹೇಗಾದ್ರೂ, ನೋವಿಗೆ ನನಗೆ ನಿದ್ದೆ ಮಾಡೋದಕ್ಕೂ ಆಗೋದಿಲ್ಲ ಮಗುವಿನಂತೆ ಎಂದಾಗ ಅವನಿಗೆ ಬೇರೆ ದಾರಿಯೇ ಇರಲಿಲ್ಲ. ಆಗಲೇ ಎಲ್ಲರೂ ಮಲಗಿದ್ದರು. ಕೋಣೆಯಿಂದ ಹೊರನಡೆದು ಎಣ್ಣೆ ಹಿಡಿದು ಬಂದ. ತಗೋ ಈ ಎಣ್ಣೆ ಹಚ್ಚು ಕಾಲಿಗೆ, ಸ್ವಲ್ಪ ಕಡಿಮೆ ಆಗುತ್ತೆ ಎಂದು ಅವಳ ಮುಂದೆ ಎಣ್ಣೆಯ ಬಟ್ಟಲು ಹಿಡಿದ. ಕೈಯೆಲ್ಲ ಎಣ್ಣೆ ಆಗುತ್ತೆ, ಹೇಗೆ ಹಚ್ಕೊಳ್ಳೋದು ಎಂದವಳಿಗೆ ಈ ಹಳೆಯ ಕಾಲದ ಮದ್ದುಗಳು ಗೊತ್ತಿದ್ದರೆ ತಾನೆ. ಅಬ್ಬಾ, ಅದಕ್ಕೆ ನಿನಗೆ ಸೋಮಾರಿ ಜಾಹ್ನವಿ ಅನ್ನೋದು ಆ ಸಮಯದಲ್ಲೂ ಕಾಡಿಸಿದ ಅವಳಿಗೆ. ಸಿದ್ದು ರಾಗವೇ ಅವಳದ್ದು. ಮತ್ತಿನ್ನೇನು ಜಾಹ್ನವಿ, ಕಾಲು ನೋವಿಗೆ ಎಣ್ಣೆ ಹಚ್ಕೊ ಅಂದ್ರೆ ಕೈಯೆಲ್ಲ ಎಣ್ಣೆ ಆಗುತ್ತೆ ಅಂತೀಯಲ್ಲ ಎಂದ. ನೀನೇ ಹಚ್ಚು ಎಂದಾಗ ಅವ ಕಣ್ಣರಳಿಸಿದ ನಾನಾ ಎಂಬಂತೆ. ನನಗೆ ಹಚ್ಕೊಳ್ಳೋದಕ್ಕೆ ಬರೋದಿಲ್ಲ, ಕೈಯೆಲ್ಲ ಎಣ್ಣೆ ಆಗುತ್ತೆ, ಸೊ ನೀನೇ ಹಚ್ಚು ಎಂದಾಗ ಅವ ಕ್ಷಣ ಸುಮ್ಮನೆ ಕುಳಿತ. ಜಾಹ್ನವಿ ಅವನನ್ನೇ ದಿಟ್ಟಿಸುತ್ತಿದ್ದಳು. ಅವಳ ಮನದಲ್ಲೂ ಸಣ್ಣ ತಳಮಳ ಆ ಮಾತಾಡಿದ ನಂತರ. ಸಿದ್ದು ನಿರಾಕರಿಸಲಾಗದೆ ಅವಳ ಕಾಲಿನ ಬಳಿ ಕುಳಿತ. ಅವ ಒಪ್ಪಿದನೆಂದು ಅರಿತ ಜಾಹ್ನವಿ ತನ್ನ ಬೆಳ್ಳನೆಯ ಕಾಲುಗಳನ್ನು ಚಾಚಿದಳು ಅವನ ಮುಂದೆ. ಸಿದ್ಧಾರ್ಥನಿಗೆ ಅವಳ ಹಾಲ್ಬಿಳುಪಿನ ಪಾದ ನೋಡಿಯೇ ಮುಜುಗರ ಎನ್ನಿಸಿತು. ಅವಳು ತನ್ನ ಹೆಂಡತಿಯೇ ಆಗಿದ್ದರೂ ಸ್ನೇಹದಿಂದ ಬಿಟ್ಟು ಬೇರೆಯ ದೃಷ್ಟಿಯಲ್ಲಿ ನೋಡಿದವನೇ ಅಲ್ಲ ಅವ ಇದುವರೆಗೂ. ಈಗ ಬಂದೊದಗಿದ ಪರಿಸ್ಥಿತಿಯೇ ಬೇರೆ ಇತ್ತಲ್ಲವೇ? ಅವಳನ್ನು ಮತ್ತೆ ನೋಡದೆ ಕೈ ಬೆರಳುಗಳನ್ನು ಎಣ್ಣೆಯಲ್ಲಿ ಅದ್ದಿ ಅವಳ ಪಾದಕ್ಕೆ ಸೋಕಿಸಿದನಷ್ಟೆ. ಜಾಹ್ನವಿಯ ಮೈಯೆಲ್ಲ ರೋಮಾಂಚನಗೊಂಡಿತು ಅವನ ಸ್ಪರ್ಶಕ್ಕೆ. ಸಿದ್ದುನ ಕೈಗಳೂ ಕೂಡ ನಡುಗಿದವು ಸಣ್ಣಗೆ. ನಿಮಿಷಗಳ ಮೊದಲಿದ್ದ ವಾತಾವರಣ ಕ್ಷಣದಲ್ಲೇ ಬದಲಾಯಿತು ಇಬ್ಬರ ಮಧ್ಯೆ. ಆ ನಿಶ್ಶಬ್ದ ಅವರನ್ನೇ ಮರೆಸಿತ್ತು.
ಅವಳ ಪಾದಗಳನ್ನು ಸೋಕುವ ಭಯ ಅವನಲ್ಲಾದರೆ ಅವನ ಕೈಗಳು ತನ್ನನ್ನು ಸ್ಪರ್ಶಿಸುತ್ತಿರುವ ನಾಚಿಕೆ ಅವಳ ಮೊಗದಲ್ಲಿ. ಮಾತನಾಡದೆ ಅವಳ ಪಾದಗಳಿಗೆ ಎಣ್ಣೆ ಹಚ್ಚಿ ಮೊಣಕಾಲಿಗೆ ಎಣ್ಣೆ ಸವರುವ ಮೊದಲು ಅವಳ ಮೊಗವನ್ನೊಮ್ಮೆ ನೋಡಿದ ಸಿದ್ದು. ಅವನ ಮೊಗದಲ್ಲೂ ನಾಚಿಕೆ ಇತ್ತು. ಅವನ ನೋಟಕ್ಕೆ ತಕ್ಷಣ ಮುಖ ತಿರುಗಿಸಿದ ಜಾಹ್ನವಿಗಂತೂ ಅವನನ್ನು ನೋಡಲಾಗದಷ್ಟು ನಾಚಿಕೆಯೇ. ಆ ಕೆನ್ನೆಯ ರಂಗಲ್ಲಿ ಅವಳ ಕಾಲು ನೋವು ಮಾಯವಾಗಿತ್ತು. ನುಣುಪಾದ ಅವಳ ಕಾಲುಗಳಿಗೆ ಎಣ್ಣೆ ಸವರಿ ತಿಕ್ಕಿದಾಗ ಅವಳಲ್ಲಿನ್ನೂ ರೋಮಾಂಚನ. ಇಬ್ಬರ ಮಧ್ಯೆ ಮಾತಿಲ್ಲ. ಅವನ ಕೈಗಳ ಬಿಸಿ ಸ್ಪರ್ಶ ಇವಳ ಕಾಲು ನೋವನ್ನೇ ಮರೆಸಿತ್ತು. ಅವಳ ಮೃದು ಮೈಸ್ಪರ್ಶ ಅವನ ಮಾತನ್ನೇ ಮರೆಸಿತು. 10 ನಿಮಿಷ ಅವಳ ಕಾಲುಗಳಿಗೆ ಎಣ್ಣೆ ಹಚ್ಚಿದವ ಮೇಲೆದ್ದು, ಈಗ ಮಲಗು, ನಾನು ಕೈ ತೊಳ್ಕೊಂಡು ಬರ್ತೀನಿ ಅವಳ ಮೊಗ ನೋಡದೆ ಎಂದು ಕೋಣೆಯಿಂದ ಹೊರನಡೆದ. ಅಲ್ಲಿಯವರೆಗೂ ಉಸಿರು ಬಿಗಿ ಹಿಡಿದಿದ್ದ ಜಾಹ್ನವಿ ನಿಟ್ಟುಸಿರು ಬಿಟ್ಟು, ಅಬ್ಬಾ ಇದೇನಾಗ್ತಿದೆ ಸಿದ್ದು ನನಗೆ ಎಂದುಕೊಂಡಳು ಎದೆಯ ಮೇಲೆ ಕೈ ಇಟ್ಟು. ಅವಳ ಎದೆ ಬಡಿತ ಹಿಡಿತದಲ್ಲೇ ಇಲ್ಲವಲ್ಲ. ನೀನು ಸನಿಹ ಇದ್ರೆ ಖುಷಿನೇ ಇರುತ್ತೆ. ಆದರೆ ಇಷ್ಟೊಂದು ಸನಿಹ ನನಗೆ ನನ್ನನ್ನೇ ಮರೆಸುತ್ತೆ. ಆದರೂ ಇದರಲ್ಲಿ ಖುಷಿ ಇದೆ ಸಿದ್ದು. ಯಾಕಂದರೆ ನೀನು ನನ್ನ ಗಂಡ ಅಲ್ವಾ? I love you Siddu ಎಂದಾಗ, ಏನಂದೆ ಜಾಹ್ನವಿ? ತಕ್ಷಣ ಕೇಳಿತು ಮನ. ಆಗಲೇ ಅವಳಾಡಿದ ಕೊನೆಯ ಮಾತಿನ ಅರ್ಥವಾಗಿದ್ದವಳಿಗೆ. I love you Siddu ಮತ್ತೊಮ್ಮೆ ಉಸುರಿದಳು ಮೆಲ್ಲಗೆ. ಕ್ಷಣ ಮೌನವೇ. ಎಸ್, ನಾನು ಸಿದ್ದುನ ಪ್ರೀತಿ ಮಾಡ್ತಿದ್ದೀನಿ. ಇಷ್ಟು ದಿನ ಇದ್ದಿದ್ದ ಗೊಂದಲ ಇವತ್ತು ಬಗೆಹರಿತು ನನಗೆ. I love you Siddu. ಯಾರ ಜೊತೆಗೂ ಇಷ್ಟೊಂದು ಸಲುಗೆಯಿಂದ ಇದ್ದವಳಲ್ಲ ನಾನು. ಯಾರನ್ನೂ ಇಷ್ಟೊಂದು ಹಚ್ಕೊಂಡಿರಲಿಲ್ಲ. ಆದರೆ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ ನನಗೆ. ನಿನಗೋಸ್ಕರ ನಾನು ಜಗತ್ತನ್ನೇ ಎದುರು ಹಾಕೋತೀನಿ. ಇದು ಬರೀ ಸ್ನೇಹ ಅಂತ ನಾನು ಅಂದ್ಕೊಂಡಿದ್ದೆ. ಆದರೆ ಇದು ಅದಕ್ಕಿಂತ ಹೆಚ್ಚಿನದ್ದು. ನನ್ನ ಸ್ನೇಹ ಪ್ರೀತಿಯಾಗಿ ಬದಲಾಗಿದೆ ಅಂತ ನನಗೆ ಅರ್ಥ ಆಯಿತು. ಮಮ್ಮ ಹೇಳಿದ್ದು ನಿಜ. ನನಗೆ ನಿನ್ನ ಮೇಲೆ ಪ್ರೀತಿನೇ ಇರೋದು. ಯಾಕಂದರೆ ನಿನ್ನ ಸನಿಹ, ಸ್ಪರ್ಶ ಎಲ್ಲನೂ ನನಗೆ ತುಂಬ ಖುಷಿ ಕೊಡುತ್ತೆ. ನನ್ನ ಮೊಗದಲ್ಲಿ ಮೂಡೋ ನಾಚಿಕೆ ಬೇರೆಯೇ ಹೇಳುತ್ತೆ. ನಿನ್ನ ಜೊತೆಗೆ ಯಾವಾಗಲೂ ಇರಬೇಕು ಅನಿಸುತ್ತೆ. ಅದು ಪ್ರೀತಿ ಅಂತ ನನಗೆ ಗೊತ್ತಾಗೋದಕ್ಕೆ ಇಷ್ಟು ಸಮಯ ಬೇಕಾಯಿತು ಎಂದು ತನ್ನಲ್ಲೇ ಹೇಳಿಕೊಳ್ಳುತ್ತಾ ಮೈಮರೆತವಳನ್ನು ಬಾಗಿಲ ಸದ್ದು ಎಚ್ಚರಿಸಿತು. ಇನ್ನೂ ಮಲಗಿಲ್ವಾ ನೀನು ಎನ್ನುತ್ತಾ ಒಳಬಂದ ಸಿದ್ದು ಬಾಗಿಲು ಹಾಕಿ ಬಂದು ಕುಳಿತ ಅವಳ ಪಕ್ಕದಲ್ಲಿ. ಹಾಂ, ಮಲಗ್ತೀನಿ ಎಂದವಳು ದಿಂಬಿಗೆ ತಲೆಯಿಟ್ಟು ಅವನತ್ತ ತಿರುಗಿದಳು. ಅವಳನ್ನೊಮ್ಮೆ ನೋಡಿದ ಸಿದ್ದುಗೆ ಅವಳ ನೋಟದಲ್ಲಿ ನೋಟ ಬೆರೆಸಲು ಆಗುತ್ತಿಲ್ಲ. ಮುಜುಗರವೋ ನಾಚಿಕೆಯೋ ಅವನನ್ನು ಆವರಿಸಿತ್ತು. ನಿಧಾನವಾಗಿ ಮಲಗಿದ ಅವಳ ಪಕ್ಕದಲ್ಲಿ. ಈಗ ಇಬ್ಬರ ಮಧ್ಯೆ ದಿಂಬು ಕೂಡ ಇಲ್ಲ.
I love you Siddu ಎಂದಿತು ಅವಳ ಮನ ಅವನನ್ನೇ ನೋಡುತ್ತಾ. ತಕ್ಷಣ ಅವನ ಕೈ ಹಿಡಿದಳು ಜಾಹ್ನವಿ. ಅವಳ ಸ್ಪರ್ಶಕ್ಕೆ ತಿರುಗಿದವ ಏನಾಯ್ತು ಎಂದು ಕೇಳಿದ ಬಿಡಿಸಿಕೊಳ್ಳದೆ. ಏನಿಲ್ಲ ಎಂದವಳು ಅವನ ಕೈ ಹಿಡಿತವನ್ನು ಬಿಗಿ ಮಾಡಿ ಕಣ್ಮುಚ್ಚಿದಳು. ಅವಳನ್ನೇ ನೋಡಿದ ಸಿದ್ದು ಅದು ಯಾವ್ ಸೆಳೆತ ಜಾಹ್ನವಿ ನನ್ನನ್ನ ನಿನ್ನ ಸನಿಹಕ್ಕೆ ಕರೆಯೋದು? ಯಾಕೆ ಇಷ್ಟೊಂದು ಸೋತು ಬಿಡ್ತೀನಿ ನಾನು ನಿನ್ನ ಮುಂದೆ? ಈ ಥರ ನಾನು ಕುಮುದಾ ಮುಂದೆನೂ ಸೋತಿರಲಿಲ್ಲ. ಬಹುಶಃ ಅವಳ ಜೊತೆ ಇಷ್ಟೊಂದು ಸಲುಗೆ ಇಲ್ದಿರೋದಕ್ಕೇನೋ ನಾನು ನಿನ್ನ ಮುಂದೆ ಅಷ್ಟೇ ಸೋಲೋದು. ಅವಳನ್ನು ನೋಡುತ್ತಾ ತನ್ನಲ್ಲೇ ಮಾತನಾಡಿಕೊಂಡವ ನಿದ್ದೆಗೆ ಜಾರಿದ. ಅವನ ಕೈ ಹಿಡಿದುಕೊಂಡೇ ಮಲಗಿದ್ದ ಜಾಹ್ನವಿ ಅವನಿಗಿಂತ ಮೊದಲೇ ನಿದ್ದೆಗೆ ಹೋಗಿದ್ದಳು. ಅವನಿಗಾಗಿ ಜಗತ್ತನ್ನೇ ಎದುರು ಹಾಕಿಕೊಂಡವಳು ಅವಳು. ಅವಳಿಗಾಗಿ ಅವಳ ಹಠಕ್ಕೆ ಸೋತವ ಅವ. ಆಗ ಇರದ ಪ್ರೀತಿ ಈಗ ಅವಳ ಮನದಲ್ಲಿ. ಆ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ಒಪ್ಪಿಕೊಳ್ಳುವನೇ ಇವ? ಪ್ರೀತಿಯೊಂದಿಗೆ ಬೆರೆತ ಸಂಸಾರ ಆಗುವುದೇ ಇವರಿಬ್ಬರದ್ದು?
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.